ಅಂತರಿಕ್ಷದಿಂದ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಸೇರಿದಂತೆ ನಾಲ್ವರು ಭೂಮಿಗೆ ಮರಳಿದ್ದಾರೆ. 9 ತಿಂಗಳ ಸುದೀರ್ಘ ಕಾಯುವಿಕೆಯ ಬಳಿಕ ಸುನೀತಾ ಭೂಮಿ ಮೇಲೆ ಲ್ಯಾಂಡ್ ಆಗಿದ್ದಾರೆ. ಭೂಮಿಗೆ ಮರಳಿದ ನಂತರ ಸುನೀತಾ ವಿಲಿಯಮ್ಸ್ ಮತ್ತು ಇತರ ಗಗನಯಾತ್ರಿಗಳು ಮೊದಲಿಗೆ ವೈದ್ಯಕೀಯ ಪರೀಕ್ಷೆಗಳಿಗೆ ಒಳಪಟ್ಟಿದ್ದಾರೆ. ಇದು ದೀರ್ಘಕಾಲೀನ ಬಾಹ್ಯಾಕಾಶ ವಾಸದಿಂದ ದೇಹದ ಮೇಲಾದ ಪರಿಣಾಮಗಳನ್ನು ಮೌಲ್ಯಮಾಪನ ಮಾಡಲು ತುಂಬಾನೇ ಅಗತ್ಯವಾಗಿದೆ. ಆಗಮಿಸಿದ 4 ಗಗನಯಾತ್ರಿಗಳಿಗೂ ಮುಂದಿನ ಕೆಲ ತಿಂಗಳುಗಳು ತುಂಬಾ ಕಠಿಣವಾಗಿರಲಿದೆ. ದೀರ್ಘಕಾಲಿಕ ಅಂತರಿಕ್ಷ ವಾಸದಿಂದ ಸುನೀತಾ ಮತ್ತು ಬುಚ್ ಅವರ ಪಾದಗಳು ಮಗುವಿನ ಪಾದದಂತಾಗಿರುತ್ತದೆ. ಇದರಿಂದಾಗಿ ಭೂಮಿ ಮೇಲೆ ನಿಲ್ಲುವುದು, ನಡೆಯುವುದು, ತಿರುಗುವುದು ದೊಡ್ಡ ಸಾಹಸದ ಕೆಲಸವಾಗುತ್ತೆ ಎಂದು ಗೊತ್ತಾಗಿದೆ. ಇಷ್ಟಲ್ಲದೆ ದೀರ್ಘಕಾಲ ಅಂತರಿಕ್ಷದಲ್ಲಿದ್ದರೆ ಮೂಳೆಗಳ ಸಾಂದ್ರತೆ ಕಡಿಮೆಯಾಗುತ್ತೆ. ಅದರಿಂದಾಗಿ ಭೂಮಿಗೆ ಮರಳಿದ ಬಳಿಕ ಫ್ರ್ಯಾಕ್ಚರ್ಗೆ ತುತ್ತಾಗುವ ಸಾಧ್ಯತೆ ಬಹಳವೇ ಇರುತ್ತೆ. ಅವರ ಮೂಳೆಗಳು ವೀಕ್ ಆಗಿರುತ್ತವೆ ಎಂದು ವೈದ್ಯರು ಹೇಳಿದ್ದಾರೆ. ಸದ್ಯ ಎಲ್ಲರೂ nasa ದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದು, ಎಲ್ಲರ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬಂದಿದೆ. ಸುದೀರ್ಘ ವಿಮಾನ ಪ್ರಯಾಣದ ಬಳಿಕ ಜೆಟ್ಲ್ಯಾಗ್ ಉಂಟಾಗುವಂತೆಯೇ ಸುದೀರ್ಘ ಅಂತರಿಕ್ಷ ವಾಸದಿಂದ space ಸಿಕ್ನೆಸ್ ಉಂಟಾಗುತ್ತದೆ. ವಾಕರಿಕೆ, ತಲೆಸುತ್ತು, ತಲೆನೋವು ಮುಂತಾದ ಆರೋಗ್ಯ ಸಮಸ್ಯೆಗಳು ತಲೆದೋರುತ್ತವೆ. ದೈನಂದಿನ ಕೆಲಸಗಳಿಗೂ ಗಗನಯಾತ್ರಿಗಳು ನೆರವು ತರಬೇತಿಯನ್ನು ಪಡೆದುಕೊಳ್ಳುವುದು ಅನಿವಾರ್ಯವಾಗಿದೆ. ಅಂತರಿಕ್ಷದಲ್ಲಿ ವಿಕಿರಣಗಳು ಹೆಚ್ಚಿನ ಪ್ರಮಾಣದಲ್ಲಿರುತ್ತವೆ. ಅವುಗಳಿಂದ ರಕ್ಷಣೆ ಇರುವುದಿಲ್ಲವಾದ್ದರಿಂದ ಅವುಗಳಿಗೆ ಒಡ್ಡಿಕೊಳ್ಳುವುದರಿಂದ ಗಗನಯಾನಿಗಳು ದೀರ್ಘಕಾಲದಲ್ಲಿ ಕ್ಯಾನ್ಸರ್ ಮತ್ತು ಇತರೆ ಕಾಯಿಲೆಗಳಿಗೆ ತುತ್ತಾಗುವ ಸಾಧ್ಯತೆ ಇರುತ್ತದೆ ಎಂದೇ ಹೇಳಲಾಗುತ್ತದೆ. ಏನೇ ಆಗಲಿ, ಬರೋಬ್ಬರಿ 9 ತಿಂಗಳ ನಂತರ ಭೂಮಿ ಸ್ಪರ್ಶಿಸಿದ ಸುನೀತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ಗೆ ಮುಂದಿನ ಕೆಲ ತಿಂಗಳು ಸಂಕಷ್ಟದ ಸಮಯವಾಗಿರಲಿದ್ದು, ವೈದ್ಯರ ತಂಡ ತೀವ್ರ ನಿಗಾ ವಹಿಸಿದೆ.